ಬುದ್ಧ ಪೂರ್ಣಿಮೆಯ ಈ ದಿನದಲ್ಲಿ ಗೌತಮ ಬುದ್ಧ ಅವರ ಆಧ್ಯಾತ್ಮಿಕ ಜೀವನದ ದರ್ಶನ ಮಾಡಲಿಕ್ಕೆ ನೋಡೋಣ. ವೈಜ್ಞಾನಿಕವಾಗಿ ಆಧ್ಯಾತ್ಮಿಕದ ಬಗ್ಗೆ ಪ್ರಾಮಾಣಿಕವಾಗಿ ಮಾತಾಡಿರೋದು ಗೌತಮ ಬುದ್ಧ. ಅವರು ವೈಜ್ಞಾನಿಕವಾಗಿ ಅಸ್ತಿತ್ವವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಅಸ್ತಿತ್ವ ಅಂದರೆ ಶೂನ್ಯ. ಅವರು ಆತ್ಮ, ಪರಮಾತ್ಮ, ದೇವರು, ಗುರು ಯಾವುದನ್ನು ಸ್ವೀಕರಿಸಿಲ್ಲ. ಯಾಕೆಂದರೆ ಇವೆಲ್ಲ ಮನಸ್ಸಿನ ಧಾರಣೆ. ಎಲ್ಲಿ ಆಕಾರ ಇರುತ್ತೋ, ಶಬ್ದ ಇರುತ್ತೋ ಅಲ್ಲಿ ಮನಸ್ಸು ಕೂಡ ಕೆಲಸ ಮಾಡುತ್ತೆ. ಜೀವನದ ಸತ್ಯ ಶೂನ್ಯ. ಬುದ್ಧ ಹೇಳೋದು ಎಲ್ಲ ಶೂನ್ಯ, ಜೀವನ ಶೂನ್ಯ ಅಂತ. ಹಾಗಾಗಿ ನಾವು ಶೂನ್ಯರಾದಾಗ ಜೀವನದ ಸತ್ಯ ಅರ್ಥ ಆಗೋದು. ಜೀವನ ಒಳಗಿಂದ ಹೊರಗಿಂದ ಎರಡೂ ಕಡೆಯಿಂದ ಶೂನ್ಯ. ಕಣ್ಮುಚ್ಕೊಂಡು ಕುಳಿತು ನಾನ್ಯಾರು ಅಂತ ನೋಡ್ಲಿಕ್ಕೆ ಹೊರಟ್ರೆ ಗೊತ್ತಾಗುತ್ತೆ ಶೂನ್ಯ. ಶರೀರ ಇಲ್ಲದ ಅನುಭವ, ವಿಚಾರ ಸಹ ತಟಸ್ಥವಾಗಿ ನೋಡ್ತಾ ಇದ್ದರೆ ನಿರ್ವಿಚಾರ, ವಿಚಾರವೂ ಶೂನ್ಯ ಆಗುತ್ತೆ. ಎಷ್ಟು ನಮ್ಮೊಳಗೆ ಇಳಿದು ನೋಡ್ತೀವೋ ನಮಗೆ ಶೂನ್ಯದ ಅನುಭವ ಆಗುತ್ತೆ. ಉದಾಹರಣೆ ಹೇಳಬೇಕಂದ್ರೆ ಈರುಳ್ಳಿ ತರಹ ಸಿಪ್ಪೆ ತೆಗಿತಾ ಹೋದಂಗೆ ತೆಗಿತಾ ಹೋದಂಗೆ ಒಳಗಡೆ ಏನೂ ಇಲ್ಲ ಅನ್ನೋದು ಅರಿವಾಗುತ್ತೆ. ಶರೀರ ಸಹ ಒಂದು ಸಿಪ್ಪೆ ಥರ, ವಿಚಾರ ಇನ್ನೊಂದು ಸಿಪ್ಪೆ, ಭಾವನೆ ಇನ್ನೊಂದು ಸಿಪ್ಪೆ, ಇವೆಲ್ಲ ಒಂದಕ್ಕೊಂದು ತೆಗಿತಾ ಹೋದರೆ ಕೊನೆಗೆ ಉಳಿಯೋದು ಏನೂ ಇಲ್ಲ, ಎಲ್ಲ ಖಾಲಿ, ಶೂನ್ಯ. ಶೂನ್ಯ ಅಂದರೆ ಶೂನ್ಯ ಆಗಿರಲ್ಲ, ಅದು ಪೂರ್ಣ, ಸಂಪೂರ್ಣ ಶಾಂತಿ, ಆನಂದ. ನಮಗೆ ಸಂಖ್ಯೆ ಪೂರ್ಣ ಅಂತ ಗೊತ್ತಿದೆ, 100, 200, 1000, ಲಕ್ಷ, ಕೋಟಿ. ಸಂಖ್ಯೆಯಲ್ಲಿ ಎಷ್ಟು ಮುಂದೆ ಹೋಗ್ತೀವೋ ನಮಗನ್ಸುತ್ತೆ ನಾವು ಪೂರ್ಣತೆ ಕಡೆ ಹೋಗ್ತಾ ಇದ್ದೀವಿ ಅಂತ. ಎಷ್ಟು ಜಾಸ್ತಿ ಸಂಖ್ಯೆ ಅಷ್ಟು ಪೂರ್ಣತೆ ಅಂತ ಆ ರೀತಿ ಅಂದ್ಕೊಂಡಿದ್ದೀವಿ. ಸಂಖ್ಯೆ ಹಿಡ್ಕೊಂಡು ಹೊರಟ್ರೆ ಅಪೂರ್ಣದ ಕಡೆ ಹೋಗ್ತೀವಿ, ಅದಕ್ಕೆ ಕೊನೆ ಇಲ್ಲ. ಲಕ್ಷ, ಕೋಟಿ, 100 ಕೋಟಿ, ಅರಬ್ಬ ಈ ರೀತಿ ಅಂತೆ ಇಲ್ಲ. ಆದರೆ ಶೂನ್ಯ ಇದು ಸದಾ ಸಂಪೂರ್ಣ. ಶೂನ್ಯ ಸಂಖ್ಯೆ ಏನಿದೆ ಸ್ವಯಂನಲ್ಲಿ ಅದು ಪೂರ್ಣ, ಹಿಂದೆನೂ ಏನಿಲ್ಲ ಮುಂದೆನೂ ಏನಿಲ್ಲ. ಶೂನ್ಯ ಸಂಖ್ಯೆ ಅಲ್ಲ, ಈ ಶೂನ್ಯನೇ ಸಂಖ್ಯೆ ನಿರ್ಮಾಣ ಮಾಡುತ್ತೆ. ಒಂದರ ಮುಂದೆ ಒಂದು ಶೂನ್ಯ ಇಟ್ಟರೆ 10, ಎರಡಿಟ್ಟರೆ 100, ಮೂರಿಟ್ಟರೆ 1000. ಹಾಗೆಯೇ ಜೀವನದ ಶೂನ್ಯ ಪರಮಾತ್ಮ. ಬುದ್ಧ ಪರಮಾತ್ಮ ಅಂತಲೂ ಹೇಳಲ್ಲ. ಶೂನ್ಯದಿಂದನೇ ಮನುಷ್ಯ, ಮರ, ಪ್ರಾಣಿ, ಪಕ್ಷಿ, ಗ್ರಹ, ತಾರೆ, ನಕ್ಷತ್ರ ಎಲ್ಲ ನಿರ್ಮಾಣ ಆಗಿರೋದು ಅಸ್ತಿತ್ವದ ಶೂನ್ಯತೆಯಿಂದ ತುಂಬ ವಸ್ತು ನಿರ್ಮಿತವಾಗಿದೆ. ಶೂನ್ಯದಿಂದ ಶರೀರನ ನೋಡಿ, ಮನಸ್ಸನ್ನು ನೋಡಿ, ಸರಿಯಾಗಿ ನೋಡಿ. ಇದೇ ಬುದ್ಧನ ಸಿದ್ಧಾಂತ.
ವಿಪಾಸನ ಧ್ಯಾನ. ಗಮನಿಸಿ, ಸರಿಯಾಗಿ ಗಮನಿಸಿದರೆ ಗೊತ್ತಾಗುತ್ತೆ ಏನಿಲ್ಲ, ಶೂನ್ಯ ಅಂತ. ನಾವು ಸರಿಯಾಗಿ ಗಮನಿಸ್ತಾ ಇಲ್ಲ, ಹಾಗಾಗಿ ನಮಗೆ ಶರೀರ ಸತ್ಯ, ಮನಸ್ಸು ಸತ್ಯ, ವಿಚಾರ ಸತ್ಯ ಅನ್ನಿಸ್ತಾ ಇದೆ. ಮನಸ್ಸೇನು ವಿಚಾರ ಮಾಡ್ತಾ ಇದೆ ಅದನ್ನೇ ಸತ್ಯ ಅಂತ ತಿಳ್ಕೊಂಡಿದ್ದೀವಿ. ಪದಾರ್ಥ ಸತ್ಯ ಅಂತ ನಂಬಿದ್ದೀವಿ. ಈ ರೀತಿ ಭ್ರಮೆ ಯಾಕಾಗತ್ತಂದರೆ ಸರಿಯಾಗಿ ಗಮನಿಸ್ತಾ ಇಲ್ಲ. ಸರಿಯಾಗಿ ಗಮನಿಸಿಲ್ಲ ಅಂದರೆ ಬಿದ್ದಿರುವ ಹಗ್ಗ ಹಾವಾಗಿ ಕಾಣುತ್ತೆ, ಭಯ ಬೀಳ್ತೀವಿ. ಅಲ್ಲಿ ಹಾವಿಲ್ಲ, ಹಗ್ಗ ಇದೆ, ನೀವು ಸರಿಯಾಗಿ ನೋಡಿಲ್ಲ. ಭ್ರಮೆ. ಭ್ರಮೆ ಅಂದ್ರೇ ಸರಿಯಾಗಿ ನೋಡಿಲ್ಲ, ಅದರ ಪರಿಣಾಮ. ಈರುಳ್ಳಿ ಥರ, ಈರುಳ್ಳಿಯ ಸಿಪ್ಪೆ ಥರ ನಾವು ಅದೊಂದು ಬಿಚ್ಚಿದಾಗ, ಸಿಪ್ಪೆ ತೆಗೆದಾಗ ಯಾವ ರೀತಿ ಶೂನ್ಯದ ಅರಿವಾಗುತ್ತೋ ಹಾಗೆ ಶರೀರ, ಭಾವನೆ, ವಿಚಾರ ಎಲ್ಲ ಒಂದೊಂದೇ ನೋಡಿದಾಗ ಇದು ಭ್ರಮೆ ಅನ್ನೋ ಅರಿವಾಗುತ್ತೆ. ನಾನು ಶರೀರ, ನಾನು ಮನಸ್ಸು, ನಾನು ವಿಚಾರ ಅಂತ ಏನು ನಾವು ನಂಬಿದ್ದೀವಿ, ಅದನ್ನು ಸರಿಯಾಗಿ ಗಮನಿಸಿದಾಗ ಅರಿವಾಗುತ್ತೆ ಏನಿಲ್ಲ, ಶೂನ್ಯ ಅಂತ. ಇದೇ ನಿರ್ವಾಣ, ಬುದ್ಧ ಹೇಳಿರುವಂತಹ ಮೋಕ್ಷ. ಜೀವನದ ಸೌಂದರ್ಯ ನೋಡಬೇಕು ಅಂದರೆ ಶೂನ್ಯರಾಗಬೇಕು. ನಮ್ಮ ಅಹಂಕಾರನ ಶೂನ್ಯ ಮಾಡಬೇಕು. ಶೂನ್ಯ ಅಂದರೆ ಏನೂ ಇಲ್ಲ ಅಂತನೂ ಅಲ್ಲ, ಅದೇ ಶಾಂತಿ, ಆನಂದ, ಪೂರ್ಣತೆ. ಹೊರಗಡೆ ಪದಾರ್ಥ ಏನು ಕಾಣುತ್ತೆ ಅದರ ಒಳಗಡೆ ಇಳಿದು ಕೋರ್ ಅಲ್ಲಿಗೆ ತಲುಪಿ ನೋಡಬೇಕು. ಶರೀರನ ನೋಡಿದಾಗ, ಮನಸ್ಸನ್ನು ನೋಡಿದಾಗ, ವಿಚಾರನ ನೋಡಿದಾಗ, ಭಾವನೆನ ನೋಡಿದಾಗ ಎಲ್ಲ ಶೂನ್ಯ ಅನ್ನೋದು ನಮ್ಗೆ ಅರಿವಾಗುತ್ತೆ. ಶೂನ್ಯನ ಅರಿಬೇಕು ಅಂದರೆ ನಾವು ಶೂನ್ಯರಾಗಬೇಕು. ನಮ್ಮೆಲ್ಲ ಮಾತು ವ್ಯಾವಹಾರಿಕ ಸತ್ಯ, ಅಂತಿಮ ಸತ್ಯ ಅಲ್ಲ. ನಮ್ಮ ನಿಯಮ, ಕಾನೂನು, ಸಮಾಜ, ಪರಿವಾರ, ದೇಶ ಇವ್ಯಾವುದು ಸತ್ಯ ಅಲ್ಲ. ಹಾಗಾಗಿ ನಾವು ಸತ್ಯನ ಅರಿಬೇಕು.